ದೃಶ್ಯ ೧: ಬ್ರಹ್ಮಾಂಡದ ಆರಂಭ. ಅಗಾಧ ಬಾಹ್ಯಾಕಾಶದಲ್ಲಿ ತಿರುಗುತ್ತಿರುವ ಧೂಳಿ ಮತ್ತು ಅನಿಲದ ಮೋಡಗಳು ಮೃದುವಾಗಿ ಹೊಳೆಯುತ್ತಾ ಭೂಮಿಯ ಸೃಷ್ಟಿಗೆ ಮೊದಲ ಹೆಜ್ಜೆ. ದೃಶ್ಯ ೨: ಸೂರ್ಯನ ಸೃಷ್ಟಿ. ಧೂಳಿ ಮತ್ತು ಅನಿಲದಿಂದ ಕೂಡಿದ ಮೋಡ ಕುಸಿದು ಹೊಳೆಯುವ ಸೂರ್ಯ ರೂಪುಗೊಳ್ಳುತ್ತದೆ, ಸುತ್ತಲೂ ಪ್ರಕಾಶವಂತ ವಾತಾವರಣ. ದೃಶ್ಯ ೩: ಭೂಮಿಯ ರೂಪುಗೊಳ್ಳುವಿಕೆ. ಅಗ್ನಿಪಿಂಡಗಳು ಪರಸ್ಪರ ಡಿಕ್ಕಿಯಾಗಿ ಬೆಂಕಿಯ ಗೋಳದಂತೆ ಭೂಮಿ ರೂಪುಗೊಳ್ಳುತ್ತಿದೆ, ಕೆಂಪು, ನಾರಂಗಿ ಬಣ್ಣದ ತೀವ್ರ ಜ್ವಾಲಾಮುಖಿ ದೃಶ್ಯ. ದೃಶ್ಯ ೪: ತಂಪಾಗುವ ಭೂಮಿ. ಬಿಸಿಯಾದ ಭೂಮಿ ನಿಧಾನವಾಗಿ ತಣ್ಣಗಾಗುತ್ತಾ ಮೇಲ್ಮೈ ಮೇಲೆ ಚರ್ಮದಂತೆ ಭೂಮಿಕವಚ ಕ್ರಸ್ಟ್ ರೂಪುಗೊಳ್ಳುತ್ತದೆ, ಬಿಸಿಯ ನೀರಾಂಶ ಮತ್ತು ಹೊಗೆಯೂ ಮೆರೆಸುತ್ತಿದೆ. ದೃಶ್ಯ ೫: ಮಳೆಯ ಆರಂಭ ಮತ್ತು ಸಮುದ್ರಗಳ ಉತ್ಪತ್ತಿ. ಸಹಸ್ರಾರು ವರ್ಷಗಳ ಮಳೆಯ ಸುರಿಮಳೆಯೊಂದಿಗೆ ನದಿಗಳು ಮತ್ತು ಸಮುದ್ರಗಳು ಹುಟ್ಟಿಕೊಳ್ಳುತ್ತಿವೆ, ಆಕಾಶದಲ್ಲಿ ಮೋಡಗಳು, ಮಿಂಚು. ದೃಶ್ಯ ೬: ಜೀವಗಳ ಉದಯ. ಉಷ್ಣ ಸಮುದ್ರದಲ್ಲಿ ಸೂಕ್ಷ್ಮ ಜೀವಿಗಳು ಹುಟ್ಟಿಕೊಳ್ಳುತ್ತಿರುವ ದೃಶ್ಯ, ನದಿ ತಳದಲ್ಲಿ ಜೀವದ ಮೊದಲ ಹೆಜ್ಜೆಗಳು. ದೃಶ್ಯ ೭: ಜೀವಮಯ ಭೂಮಿ. ಹಸಿರು ಅರಣ್ಯಗಳು, ನದಿಗಳು, ಬೆಟ್ಟಗಳು, ಪ್ರಾಣಿಗಳು ಮತ್ತು ಹಕ್ಕಿಗಳಿಂದ ಕೂಡಿದ ಶ್ರೇಷ್ಠ ಪ್ರಕೃತಿ, ಸಂಪೂರ್ಣವಾಗಿ ಜೀವಮಯವಾದ ಭೂಮಿ.